ಕನ್ನಡದ ಜನಪ್ರಿಯ anchor ಅನುಶ್ರೀ ತಾನು ಮೆಚ್ಚಿ ಪ್ರೀತಿಸಿದ ಯುವಕ ರೋಷನ್ ಅನ್ನ ಮದುವೆಯಾಗಿದ್ದಾರೆ. ಚಿತ್ರರಂಗದ ಮತ್ತು ಬೇರೆ ಬೇರೆ ಕ್ಷೇತ್ರಗಳ ಅನೇಕ ಗಣ್ಯರ ಸಮ್ಮುಖದಲ್ಲಿ ಅವರು ರೋಷನ್ನೊಂದಿಗೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಮದುವೆಯಾದರು. ಇನ್ನು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದ ಅನುಶ್ರೀ ಅವರ ಗೆಳತಿ ಮತ್ತು ನಟಿ ಚೈತ್ರಾ ಆಚಾರ್ ಬಹಳ ಖುಷಿಯಲ್ಲಿದ್ದರು. ಇನ್ಫ್ಯಾಕ್ಟ್ ಅನುಶ್ರೀ ಅವರು ತಮ್ಮ ಮತ್ತು ರೋಷನ್ ಲವ್ ಕಹಾನಿಯನ್ನ ಚೈತ್ರಾ ಮುಂದೆ ಹೇಳ್ಕೊಂಡಿದ್ರಂತೆ. ಮದುವೆಯ ಬಗ್ಗೆ ಅನುಶ್ರೀ ತುಂಬಾ ಉತ್ಸಾಹದಲ್ಲಿದ್ದರು. ರೋಷನ್ ಜೊತೆ ಡೇಟಿಂಗ್ ವಿಷಯ ನನ್ನೊಂದಿಗೆ ಹಂಚಿಕೊಂಡಿದ್ದರು. ಅವರ ಮದುವೆ ತುಂಬಾ ಸಂತಸ ಕೊಟ್ಟಿದೆ ಅಂತ ಚೈತ್ರಾ ಹೇಳಿದ್ದಾರೆ. ನಿಮ್ಮ ಮದುವೆ ಯಾವಾಗ ಅಂತ ಚೈತ್ರಾ ಅವರಿಗೆ ಕೇಳಿದಾಗ ಅನುಶ್ರೀ ಅಷ್ಟು ಸಾಧನೆ ಮಾಡಿದ ಮೇಲೆ ಮದುವೆ ಆಗ್ತೀನಿ ಅಂತ ಹೇಳಿದ್ರು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.